ಪದಾಧಿಕಾರಿಗಳೇ, ಮೋರ್ಚಾದ ಅಧ್ಯಕ್ಷ ಪ್ರಧಾನ ಕಾರ್ಯದರ್ಶಿಗಳೇ ಮತ್ತೆ ಕಾರ್ಯಕರ್ತ ಸ್ನೇಹಿತರೆ, ಈ ಕಾಂಗ್ರೆಸ್ ಸರ್ಕಾರ ಬಂದಾಗ್ನಿಂದ ವಿರೋಧ ಪಕ್ಷದವರಿಗೆ ಇದನ್ನ ಅವರ ಯೋಜನೆಗಳನ್ನ, ಅವರ ವಿಫಲತೆಗಳನ್ನ ಪ್ರತಿಭಟಿಸದೆ ದಿನನಿತ್ಯದ ಕೆಲಸ ಆಗ್ತಾ ಇದೆ. ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಇವತ್ತು ಒಬ್ಬ ಕಾರ್ಯಕರ್ತನಿಂದ ಹಿಡಿದು ಮುಖ್ಯಮಂತ್ರಿಯವರೆಗೆ ಅನೇಕ ಭ್ರಷ್ಟಾಚಾರಗಳಲ್ಲಿ ತಮ್ಮನ್ನ ತಾವು ತೊಡಗಿಸಿಕೊಂಡಿದ್ದಾರೆ. ಅದು ಸ್ವಯಂ ಮುಖ್ಯಮಂತ್ರಿಗಳೇ ಸದನದಲ್ಲಿ ತೊಂಬತ್ತೇಳು ಕೋಟಿ ಹಗರಣದ ಏನು ವಾಲ್ಮೀಕಿ ಅಭಿವೃದ್ಧಿ ಹಗರಣ ನಡೀತು, ನೂರ ಐವತ್ತೇಳು ಕೋಟಿ ಹಗರಣ, ಅದರಲ್ಲಿ ಸ್ವಯಂ ಸಿದ್ದರಾಮಯ್ಯನವರೇ ಒಪ್ಕೊಂಡಿದ್ದಾರೆ, ಅದು ಸದನದಲ್ಲೇ ಒಪ್ಕೊಂಡಿದ್ದಾರೆ, ನಮ್ಮಿಂದ ತಪ್ಪಾಗಿದೆ, ತೊಂಬತ್ತೇಳು ಕೋಟಿ ಮಿಸ್ಯೂಸ್ ಆಗಿದೆ, ಇದನ್ನ ಅವರೇ ಹೇಳಿದ್ದಾರೆ. ಅದನ್ನ ವಿರೋಧ ಪಕ್ಷದವರು ಏನಾದ್ರೂ ಹೇಳಕ್ ಹೋದ್ರೆ ನೋಡ್ತೀವಿ, ಮಾಡ್ತೀವಿ, ಅದಕ್ಕೆ ನಾಗೇಂದ್ರನವರ ರಾಜೀನಾಮೆಯನ್ನ ತಪ್ಪು ತೆಗೆದುಕೊಂಡ್ರು. ಆದ್ರೆ ಹಣಕಾಸು ಮಂತ್ರಿಯಾಗಿ ಇವರೇ ಏನು ಜವಾಬ್ದಾರಿ ನಾವು ಕೇಳ್ಬೇಕಲ್ವಾ? ಕೇಳಿದ್ರೆ ವಿರೋಧ ಪಕ್ಷದವರು ವಿರೋಧಕ್ಕೋಸ್ಕರ ವಿರೋಧ ಮಾಡ್ತಾರೆ, ರಾಜಕೀಯಕ್ಕೋಸ್ಕರ ವಿರೋಧ ಮಾಡ್ತಾ ಇದ್ದಾರೆ ಅನ್ನುವಂತಹ ಮೊಂಡುವಾದ, ಯಾವಾಗಲೂ ಮೊಂಡುವಾದವನ್ನ ಮಾನ್ಯ ಸಿದ್ದರಾಮಯ್ಯನವರು ಮಾಡ್ತಾರೆ. ಅದಾದ್ಮೇಲೆ ಮೂಡ ಹಗರಣ ಆಯ್ತು. ಮೂಡ ಹಗರಣದಲ್ಲಿ ತಾವೇನು ತೆಗೆದುಕೊಂಡು ತೆಗೆದುಕೊಂಡ್ರು ಆ ವಸತಿ ಸೈಟ್ಗಳನ್ನೆಲ್ಲ ವಾಪಸ್ ಕೊಟ್ರು. ಆದ್ರೂ ಕೋರ್ಟ್ ಮುಖಾಂತರ ಅದನ್ನ ತಾವು ಯಾವುದೇ ರೀತಿಯ ತಪ್ಪು ಮಾಡಿಲ್ಲ ಅನ್ನುವಂತಹ ಏನ್ ತೀರ್ಪನ್ನು ತೆಗೆದುಕೊಂಡು ಬಂದ್ರು. ಆದ್ರೆ ಸ್ವಯಂ ಸಿದ್ದರಾಮಯ್ಯನವರೇ ತಾವೇ ಆ ಸೈಟ್ಗಳನ್ನ ವಾಪಸ್ ಕೊಟ್ ಕೊಟ್ಟಿದ್ದೀರಾ, ಅದನ್ನ ನೆನಪಿರ್ಲಿ ಸಿದ್ದರಾಮಯ್ಯನವರೇ. ಏನೇ ಕೇಳಿದ್ರು ಮೊಂಡತನದ ಉತ್ತರವನ್ನ ಕೊಡ್ಲಿಕ್ಕೆ ಮಾತ್ರ ಸಿದ್ದರಾಮಯ್ಯನವರು ಯಾವಾಗ್ಲೂ ತಯಾರಾಗಿರ್ತಾರೆ. ಮೊನ್ನೆ ಡಿ ಕೆ ಶಿವಕುಮಾರ್ ಅವರು ಈ ಸರ್ಕಾರ ಗುಂಡಿಯನ್ನು ಮುಚ್ಚದ ಏನು ಜಾಗದಲ್ಲಿ ಇವತ್ತಿದೆ, ಹಣದ ಕೊರತೆ ಇದೆ, ಅದನ್ನೇನಾದ್ರೂ ಮಾಧ್ಯಮದವ್ರು ಕೇಳಿದ್ರೆ ಪ್ರಧಾನಮಂತ್ರಿ ಮನೆಗಳ ಹತ್ರ ಏನ್ ಗುಂಡಿ ಇಲ್ವಾ? ಸಚಿವರ ಮನೆಗಳ ಹತ್ರ ಗುಂಡಿ ಇಲ್ವಾ? ಒಟ್ಟು ಈ ಸರ್ಕಾರ ಮೊಂಡತನದ ಸರ್ಕಾರ, ಈ ಸರ್ಕಾರ ಬಂಡತನದ ಸರ್ಕಾರ, ಈ ಸರ್ಕಾರ ಷಂಡತನದ ಸರ್ಕಾರ ಅನ್ನುವಂತಹ ಮಾತನ್ನ ಈ ಸಂದರ್ಭದಲ್ಲಿ ಮಾಡ್ಲಿಕ್ಕೆ ಇಷ್ಟಪಡ್ತೇನೆ. ಅಭಿವೃದ್ಧಿಯಲ್ಲಿ ಶೂನ್ಯ. ಇವತ್ತು ನಾವು ಎಲ್ಲಾ ಹಣವನ್ನ ಏನು ಗ್ಯಾರಂಟಿಗೆ ಬಳಸ್ತಾ ಇದೀವಿ ಅನ್ನುವಂತ ಮಾತನ್ನು ಹೇಳ್ತಾರೆ. ಆದ್ರೆ ನಾಲ್ಕು ತಿಂಗಳುಗಳಿಂದ ಗೃಹಲಕ್ಷ್ಮಿ ಹಣನ ಬಂದಿಲ್ಲ. ಇದನ್ನು ಗಮನಿಸ್ಬೇಕಲ್ವಾ? ಏನೇ ಕೇಳಿದ್ರು ಒಂದು ಅವ್ರ ಹತ್ರ ರೆಡಿಮೇಡ್ ಉತ್ತರ ಇರುತ್ತೆ. ಕೇಂದ್ರ ಸರ್ಕಾರ ಮಾಡಿಲ್ವಾ, ಗ್ಯಾರಂಟಿ ಯೋಜನೆ ಇಲ್ವಾ, ಜನಸಾಮಾನ್ಯರಿಗೆ ನಾವು ಹೆಲ್ಪ್ ಮಾಡ್ತಾ ಇಲ್ವಾ? ಈ ರೀತಿಯ ಮೊಂಡ ಉತ್ತರಗಳನ್ನ ಬಿಟ್ಟು ಈ ಸರ್ಕಾರ ಜನಸಾಮಾನ್ಯರನ್ನ ಅವರ ಸಬಲೀಕರಣಕ್ಕೆ, ಬಡವರ ಸಬಲೀಕರಣಕ್ಕೆ ಏನಾದ್ರೂ ಯೋಚನೆ ಮಾಡಿ ಈ ಏನು ರಸ್ತೆಗಳ ಗುಂಡಿ ಮುಚ್ಚಲಿಕ್ಕೆ ಏನಾದ್ರೂ ಹಣವನ್ನ ಬಿಡುಗಡೆ ಮಾಡಲಿ ಅನ್ನುವಂತಹ ಆಗ್ರಹವನ್ನ ಈ ಸಂದರ್ಭದಲ್ಲಿ ಮಾಡ್ತೇನೆ. ಮತ್ತೆ ಶಾಸಕರಿಗೂ ಸಹ ಒಂದು ರೂಪಾಯಿ ಅನುದಾನಗಳನ್ನು ಇದುವರೆಗೂ ಬಿಡ್ ಬಿಡ್ಲಿಲ್ಲ. ಸುಮಾರು ಎರಡೂವರೆ ವರ್ಷ ಆಯ್ತು. ಐವತ್ತು ಕೋಟಿ ಕೊಡ್ತೀನಿ ಅಂತಾರೆ, ಅದು ಕಾಂಗ್ರೆಸ್ ಶಾಸಕರಿಗೆ ಮಾತ್ರ ಅಂತ ಹೇಳ್ತಾರೆ. ಆದ್ರೆ ಬಿಜೆಪಿ ಶಾಸಕರೇನು ಜನರಿಂದ ಆಯ್ಕೆ ಆಗ್ಲಿಲ್ವಾ? ತಾವು ಆಯ್ಕೆ ಆಗಿರೋ ರೀತಿಯಲ್ಲಿ ಭಾರತೀಯ ಜನತಾ ಪಾರ್ಟಿಯ ಶಾಸಕರು ಆಯ್ಕೆ ಆಗಿದಾರಲ್ವಾ? ಅದನ್ನ ನಾವು ಕೇಳ್ಬೇಕಲ್ವಾ? ಇದು ಈ ರೀತಿಯ ಹೋರಾಟ ಸಾಮಾನ್ಯ ಜನರ ಪರವಾಗಿರುವಂತಹ ಹೋರಾಟ, ಈ ರೀತಿಯ ಹೋರಾಟ ಸಮಾಜದ ಪರವಾಗಿರುವಂತಹ ಹೋರಾಟ. ಈ ರೀತಿಯ ಹೋರಾಟವನ್ನ ಮಾಡಿ ಜನಜಾಗೃತಿಯನ್ನ ಮಾಡ್ಲಿಕ್ಕೆ ಹೊರಟಂತಹ ಶಿವಮೊಗ್ಗ ನಗರದ ಎಲ್ಲ ಕಾರ್ಯಕರ್ತ ಬಂಧುಗಳಿಗೆ ಮತ್ತೆ ಶಿವಮೊಗ್ಗ ಮಂಡಲದ ಅಧ್ಯಕ್ಷರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತಾ ನನ್ನ ಮಾತುಗಳಿಗೆ ವಿರಾಮವನ್ನ ಕೊಡ್ತಾ ಇದ್ದೀನಿ. ಧನ್ಯವಾದ.